ಬೇಸಿಗೆ ಬಿಸಿಲಿಗೆ ತಂಪಾಗಿ ಏನಾದ್ರು ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ? ಅಲ್ದಲೆ ಮಕ್ಕಳಿಗೂ ಸಹ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಐಸ್ ಕ್ರೀಮ್ನ ಮನೇಲಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಹೆಲ್ದಿ ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸು ಅಥವಾ ಕಲರ್ಸ್ನ ಬಳಸ್ದಲೇ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಕಪ್ಪಿನಷ್ಟು ಖರ್ಜೂರನ ತೊಗೊಂಡಿದ್ದೀನಿ. ಸೀಡ್ಲೆಸ್ ಖರ್ಜೂರನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಿನಷ್ಟು ಬಾದಾಮಿನೂ ಸಹ ಸೇರಿಸ್ತಾ ಇದ್ದೀನಿ. ಬಾದಾಮಿ ಬದಲು ನೀವು ಗೋಡಂಬಿನೂ ಸಹ ಹಾಕ್ಕೋಬೋದು. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಒಂದು ಕಪ್ಪಿನಷ್ಟು ಹಾಲನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕೆನೆ ಕಟ್ಟಿ ಕುದ್ದಿರಬೇಕು. ಅಂತಹ ಹಾಲನ್ನು ನಾವು ಆಲ್ರೆಡಿ ಖರ್ಜೂರ ಹಾಗೆ ಬಾದಾಮಿ ಹಾಕ್ಕೊಂಡಿದ್ವಲ್ಲ, ಆ ಬೌಲ್ಗೆ ಸೇರಿಸ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮಿನಿಮಮ್ ಅಂದರೂ 1 ಅವರ್ ಇದನ್ನು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಸೊ ಇದೆಲ್ಲ ಚೆನ್ನಾಗಿ ನೆಂದು ಸಾಫ್ಟ್ ಆದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಬಳಸ್ತಲೇ ಇರೋ ಕಾರಣ ಒಂದೆರಡು ಏಲಕ್ಕಿನೂ ಸಹ ಸೇರಿಸ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಇದನ್ನು ಇವಾಗ ಆದಷ್ಟು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಐಸ್ ಕ್ರೀಮ್ ಮಾಡೋ ಮೌಲ್ಡ್ಸ್ಗಳಿತ್ತು ಅಂದರೆ ಅದಕ್ಕೂ ಸಹ ಹಾಕ್ಕೋಬೋದು. ನಾನಿಲ್ಲಿ ನಾರ್ಮಲ್ ಟೀ ಕುಡಿಯುವಂತಹ ಕಪ್ನ ಬಳಸ್ತಾ ಇದ್ದೀನಿ, ಸ್ಮಾಲ್ ಸೈಜ್ ಕಪ್ಪನ್ನ. ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಹಾಕಿಬಿಟ್ಟು ಇದ್ರ ಮೇಲ್ಗಡೆ ಒಂದಿಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಚಾಪ್ ಮಾಡಿ ಹಾಕ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ಚೆನ್ನಾಗಿ ಕ್ರಂಚಿಯಾಗಿ ಸಿಗುತ್ತೆ ಅಂತ. ಇದ್ರ ಮೇಲ್ಗಡೆ ಫಾಯಿಲ್ ಶೀಟ್ ಅಂತ ಬರುತ್ತಲ್ಲ, ಅದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಕವರ್ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ಮಾಲ್ ಸ್ಲಿಟ್ನ ಮಾಡಿಬಿಟ್ಟು ಇದ್ರ ಮಧ್ಯೆ ಐಸ್ ಕ್ರೀಮ್ ಕಡ್ಡಿನ ಇಡ್ತಾ ಇದ್ದೀನಿ. ಕಡ್ಡಿ ಇಲ್ಲ ಅಂತ ಅಂದರೆ ನಾರ್ಮಲ್ ಸ್ಪೂನ್ ಅಥವಾ ಫೋರ್ಕ್ ಬರುತ್ತಲ್ಲ, ಅದನ್ನು ಸಹ ಬಳಸ್ಬೋದು. ಇವಾಗ ಇದನ್ನು ಫ್ರೀಝರ್ ಸೆಕ್ಷನಲ್ಲಿ ಇಡಬೇಕಾಗತ್ತೆ. ಮಿನಿಮಮ್ ಅಂತ ಅಂದರೂ 7 to 8 hours ಫ್ರೀಝರಲ್ಲಿ ಇಟ್ಟು ನಂತರ ತೆಗ್ದಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೂ ತುಂಬಾ ಚೆನ್ನಾಗಿ ಐಸ್ ಕ್ರೀಮ್ಗಳು ರೆಡಿಯಾಗಿದೆ. ಅಲ್ಲದೆ ಟೇಸ್ಟಿಯಾಗಿದೆ ಕೂಡ. ಈ ರೀತಿ ಮನೇಲೇ ಸಿಂಪಲ್ಲಾಗಿ ಹೆಲ್ದಿ ಇಂಗ್ರೀಡಿಯೆಂಟ್ಸ್ನ ಬಳಸಿ ಐಸ್ ಕ್ರೀಮ್ನ ಮಕ್ಕಳಿಗೆ ಮಾಡಿಕೊಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೆಸಿಪಿನ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಮಾಡಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye bye.